ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು Maniyat Times YouTube channel ಮೂಲಕ ನಿಮ್ಮ ಜೊತೆ ಹಂಚಿಕೊಂಡಿದ್ದೇವೆ. ಇವತ್ತು ಸಹ ಅಂತಹ ಒಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಬಂದಿದ್ದೇನೆ. ಅಂದರೆ ಆರೋಗ್ಯದ ವಿಷಯ ಆಗಿರ್ಬೋದು, ನಿದ್ರೆ ವಿಷಯ ಆಗಿರ್ಬೋದು, ಹಣಕಾಸಿನ ವಿಷಯ ಆಗಿರ್ಬೋದು, ಸೆಕೆಯ ವಿಷಯ ಆಗಿರ್ಬೋದು, ಇಂಥ ಹಲವಾರು ವಿಚಾರಗಳು ನಾವು ಪರಸ್ಪರ ಹಂಚಿಕೊಂಡು ಈ ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ತಾ ಇದ್ದೇವೆ. ಅಂದರೆ ಇದರಿಂದ ತುಂಬ ಜನಕ್ಕೆ ಅನುಕೂಲವಾಗ್ತಾ ಇದೆ ಎಂಬುದನ್ನು ನಿಮ್ಮೆಲ್ಲರ ಪ್ರತಿಕ್ರಿಯೆಯಿಂದ ನನಗೆ ಅರ್ಥವಾಗ್ತಾ ಇದೆ. ಆದ್ದರಿಂದ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ. ನೀವು Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತದೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ, ಸಂತೋಷವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರೆಯಬೇಡಿ. ಇವತ್ತು ನಾನು ಈ ಸೆಕೆ ಕಾಲದಲ್ಲಿ ನಿದ್ದೆ ಬರದೆ ಕಷ್ಟಪಡುತ್ತಿರುವ ಜನರ ಸಮಸ್ಯೆಗಳ ಬಗ್ಗೆ ಮತ್ತೊಮ್ಮೆ ನಿಮ್ಮ ಜೊತೆ ವಿಷಯವನ್ನು ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂದರೆ ಒಂದು ಕಡೆ ಸೆಕೆ, ಇನ್ನೊಂದು ಕಡೆ ನಿದ್ದೆ ಇಲ್ಲ, ಹೊರಳಾಟ, ಅದರ ಜೊತೆ ಸೊಳ್ಳೆಗಳ ಕಾಟ. ಇಂತಹ ಪರಿಸ್ಥಿತಿಯಲ್ಲಿ ಹೇಗಪ್ಪ ಜೀವನ, ಹೇಗಪ್ಪ ರಾತ್ರಿಯನ್ನು ಕಳೆಯೋದು ಎಂಬ ಚಿಂತೆ ಹಲವರನ್ನು ಕಾಡುತ್ತಾ ಇದೆ. ಎ ಸಿ ಇದ್ದವರಿಗಾದರೆ ಎ ಸಿ ಹಾಕ್ಕೊಂಡು ಸುಖವಾಗಿ ನಿದ್ದೆ ಮಾಡ್ತಾರೆ, ಆದರೂ ಚಿಂತೆ ಇದ್ದವರಿಗೆ ನಿದ್ದೆ ಬರೋದಿಲ್ಲ. ಅದೇ ರೀತಿ ಫ್ಯಾನ್ ಇದ್ದವರಿಗೆ ಕೆಲವರಿಗೆ ಸೆಕೆ ಇರುತ್ತೆ, ಆದರೂ ಆ ಫ್ಯಾನಿನ ಗಾಳಿ ಸೆಕೆಯನ್ನೇ ಕೊಡುತ್ತೆ ಹೊರತು ಅದು ತಣ್ಣಗಾಗೋದಿಲ್ಲ ಎಂಬ ಹಲವಾರು ಜನರು ತಮ್ಮ ಗೋಳನ್ನು ಹೇಳ್ಕೊಳ್ತಿರ್ತಾರೆ. ಅಂದರೆ ಸೆಕೆಯಿಂದ ನಾವು ರಕ್ಷಣೆ ಪಡೆಯಲು ನಿಮಗೆ ಸುಲಭವಾದ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಂಡು, ಆಮೇಲೆ ನಿದ್ರೆ ನಿದ್ರೆ ಯಾಕೆ ಬರ್ತಾ ಇಲ್ಲ, ನಿದ್ರೆಯಲ್ಲಿ ಎಷ್ಟು ವಿಧ ಎಂಬುದನ್ನು ನಾವು ತಿಳ್ಕೊಳ್ಳೋಣ. ಅಂದರೆ ಹೀಗೆ ನೋಡಿ, ನೀವು ಯುಗಾದಿ ಹಬ್ಬ ಯುಗಾದಿ ಹಬ್ಬ ಬಂದಾಗ ನಾವು ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪುಗಳನ್ನು ಬಳಸುತ್ತೇವೆ. ಈ ಬೇಸಿಗೆಯಲ್ಲಿ ಯಾಕೆ ನಾವು ಅದನ್ನು ಬಳಸುತ್ತೇವೆ? ಯುಗಾದಿ ಅಂದರೆ ವರ್ಷದ ಆರಂಭದಲ್ಲಿ ನಾವು ಅದನ್ನು ಯಾಕೆ ಬಳಸುತ್ತೇವೆ ಎಂಬುದನ್ನು ನೀವು ಯೋಚನೆ ಮಾಡಿದಿರ. ಅಂದರೆ ನಮ್ಮ ಪ್ರಾರಂಭದಲ್ಲಿ ಅಂದರೆ ಬೇಸಿಗೆಯ ಈ ಉಷ್ಣಾಂಶ ಹೆಚ್ಚಾಗಿರುವಂತಹ ಸೆಕೆ ಜಾಸ್ತಿ ಇರುವ ಕಾಲದಲ್ಲಿ ಈ ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪು ನಮಗೆ ತಂಪನ್ನು ಕೊಡುತ್ತದೆ ತಂಪನ್ನು ಕೊಡುತ್ತದೆ. ಅದನ್ನು ನೀವು ಬೇಕಾದ್ರೆ ಪರಿಶೀಲನೆ ಮಾಡಿ ನೋಡಿ. ನೀವು ಮಾವಿನ ಗಿಡದ ಎಲೆಗಳ ಬಳಿಯಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡಾಗ ನಿಮಗೆ ಒಂಥರ ಹಿತವಾದ ಅನುಭವ ಆಗುತ್ತದೆ. ಇಲ್ಲ ಬೇವಿನ ಗಿಡದಲ್ಲಿ ಒಳ್ಳೆಯ ಎಲೆಗಳಿರುವಂತಹ ಬೇವಿನ ಗಿಡ ಬೇವಿನ ಗಿಡದ ಕೆಳಗೆ ಹೋಗಿ ನಿಂತ್ಕೊಂಡಾಗಲೂ ನಿಮಗೆ ಹಿತವಾದ ಅನುಭವ ಆಗುತ್ತದೆ. ಯಾಕಂದರೆ ಆ ಎಲೆಗಳಿಂದ ನಿಮಗೆ ತಂಪಾದ ಒಂದು ಅನುಭವ ಆಗುವುದರಿಂದ ನಿಮ್ಮ ಸುಸ್ತು ಬಳಲಿಕೆಗಳು ದೂರವಾಗುತ್ತದೆ. ಇಂತಹ ಸುಸ್ತು ಬಳಲಿಕೆ ಬ ನೀವು ಇಂದ ನಿಮಗೆ ಸುಖ ಅನುಭವ ಆಗಬೇಕಾದರೆ, ಸುಸ್ತು ಬಳಲಿಕೆಗಳು ದೂರವಾಗಿ ನಿಮಗೆ ಉತ್ಸಾಹ ಬರಬೇಕಾದರೆ ನೀವು ಯಾವಾಗಲೂ ಇಂತಹ ಸೊಪ್ಪುಗಳ ಜೊತೆ ಬೆರೆಯುವಂತಹ ಒಂದು ವಾತಾವರಣ ಇರಬೇಕು. ಹಾಗಾದರೆ ಹೇಗೆ ಸಾಧ್ಯ? ನಾವು ಹೇಗೆ ಈ ಬೇವಿನ ಸೊಪ್ಪಿನಿಂದ ಜೊತೆಯಲ್ಲಿ ಯಾವಾಗಲೂ ಇರೋಕ್ಕೆ ಸಾಧ್ಯವೇ ಅಥವಾ ಮಾವಿನ ಸೊಪ್ಪಿನಿಂದ ಜೊತೆಯಲ್ಲಿ ಯಾವಾಗಲೂ ಇರಲು ಸಾಧ್ಯವೇ ಎಂದು ಯೋಚಿಸ್ತೀರಿ. ಅಂದರೆ ಹಾಗೆ ಇರಲು ಸಾಧ್ಯವಾಗುವುದಿಲ್ಲ. ಆದರೆ ರಾತ್ರಿ ನೀವು ಮಲಗುವ ಮೊದಲು ಈ ಬೇವಿನ ಒಂದು ಸ್ವಲ್ಪ ಸೊಪ್ಪನ್ನು ತಂದು ನೀವು ಮಲಗುವ ಜಾಗದಲ್ಲಿ ಪಕ್ಕದಲ್ಲಿ ಇಟ್ಟುಕೊಂಡರೆ, ನಿಮ್ಮ ಪಕ್ಕದಲ್ಲಿ ಆ ಬೇವಿನ ಸೊಪ್ಪನ್ನು ಇಟ್ಟುಕೊಂಡರೆ ಅದರಿಂದ ಬರುವಂತಹ ತಂಪಾದ ಗಾಳಿ, ತಂಪಾದ ಒಂದು ವಾತಾವರಣ ನಿಮಗೆ ಸುಖವಾದ ನಿದ್ರೆಯನ್ನು ತರಿಸುತ್ತದೆ. ಈ ಬೇವಿನ ಸೊಪ್ಪಿಗೆ ಇನ್ನೊಂದು ಗುಣ ಇರುವುದಂದರೆ ಅದು ಬ್ಯಾಕ್ಟೀರಿಯಾಗಳನ್ನು ತಡೆಯುತ್ತದೆ, ವೈರಸ್ಗಳನ್ನು ತಡೆಯುತ್ತದೆ. ಆದುದರಿಂದ ಚರ್ಮದ ಕೆಲವು ಅಲರ್ಜಿಯಂತಹ ಸಮಸ್ಯೆಗಳನ್ನು ಅದು ನಿವಾರಿಸಿ ಹಾಗೆ ನಿಮಗೆ ತುರಿಕೆ ಆಗುವುದನ್ನು, ನಿಮ್ಮ ಆಗಾಗ ತುರಿಕೆ ಆಗುವುದನ್ನು ತಪ್ಪಿಸುತ್ತದೆ. ಕೆಲವೊಮ್ಮೆ ಸೊಳ್ಳೆಗಳಿಂದಲೂ ಇದು ನಮ್ಮನ್ನು ಕಾಪಾಡುತ್ತದೆ. ಆದುದರಿಂದ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಒಳ್ಳೆಯ ಎಲೆ, ಒಳ್ಳೆಯ ಹಸಿಯಾದ ಎಲೆಯನ್ನು, ಯಾವುದರದು ಈ ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಒಂದು ಅರ್ಧ ಕೆ ಜಿಯಷ್ಟು ನೀವು ದಿನವೂ ಕಿತ್ತುಕೊಂಬಂದು ನೀವು ಮಲಗುವಂತಹ ಜಾಗದಲ್ಲಿ ಪಕ್ಕದಲ್ಲಿ ಇಟ್ಟುಕೊಳ್ಳಿ. ಹೀಗೆ ಇಡುವುದರಿಂದ ಅದರಿಂದ ಬಿ ಅದರಿಂದ ಬರುವ ಬೀಸುವಂತಹ ಗಾಳಿ ನಿಮ್ಮ ಮೈಗೆ ಸೋಕಿ ನಿಮಗೆ ಹಿತವಾಗಿ ಅನುಭವವಾಗುತ್ತದೆ. ಜೊತೆಗೆ ಸ್ವಲ್ಪ ಮಾವಿನ ತಳಿರುಗಳನ್ನು ಮಾವಿನ ತಳಿರುಗಳನ್ನು ತಂದಿಟ್ಟರೂ ನಿಮಗೆ ಒಂದು ರೀತಿಯ ಸುವಾಸನೆ ನಿಮ್ಮ ದೇಹ ನಿಮ್ಮ ದೇಹದ ಸುತ್ತಲೂ ಹರಡುವುದರಿಂದ ನಿಮಗೆ ಹಿತವಾದ ಅನುಭವವಾಗಿ, ನೀವು ತಣ್ಣನೆಯ ಅನುಭವವಾಗಿ ನೀವು ಮಲಗಿ ನಿದ್ರೆ ಮಾಡಲು ಸಾಧ್ಯವಾಗುತ್ತದೆ. ಇದು ಸಾಮಾನ್ಯವಾಗಿ ನೀವು ಮಾಡಬಹುದಾದಂತಹ ಒಂದು ಕೆಲಸ. ಅಂದರೆ ಕೆಲವು ಕಡೆ ಬೇವಿನ ಸೊಪ್ಪು ಸಿಕ್ಕೋದು ಕಷ್ಟ, ಆದರೆ ಬಯಲುಸೀಮೆಯ ಕಡೆ ಅಥವಾ ಬೇರೆ ಇತರ ಪ್ರದೇಶಗಳಲ್ಲಿ ಇದರ ಸೊಪ್ಪು ಹೇರಳವಾಗಿ ಸಿಗುತ್ತದೆ. ಇಂತಹ ಪ್ರದೇಶದಲ್ಲಿ ನೀವು ಬೇವಿನ ಸೊಪ್ಪನ್ನು ಬಳಸಬಹುದು. ನೀವು ನೋಡಿರಬಹುದು, ಬೇವಿನ ಸೊಪ್ಪು ಹಲವು ರೀತಿಯ ರೋಗಗಳಿಗೂ ಕಾರಣವಾಗುವಂತಹ ರೋಗಗಳಿಗೆ ಕಾರಣವಾಗುವಂತಹ.
ರೋಗಗಳಿಗೆ ಕಾರಣವಾಗುವಂಥ ವಾತಾವರಣವನ್ನು ಶುಚಿಗೊಳಿಸಲು ಅಥವಾ ಹಲವು ರೀತಿಯ ದೈಹಿಕ ಚರ್ಮ ರೋಗಗಳಿಗೆ ಔಷಧಿಯಾಗಿ ಬೇವಿನ ಸೊಪ್ಪನ್ನು ಬಳಸುತ್ತಾರೆ. ಆದುದರಿಂದ ಬೇವಿನ ಸೊಪ್ಪು ಹಾಕಿದ ಕುದಿಸಿದ ನೀರು, ಬೇವಿನ ಸೊಪ್ಪು ಹಾಕಿ ಕುದಿಸಿದ ನೀರಿನಿಂದ ಸ್ನಾನ ಮಾಡುವುದರಿಂದ ನಿಮ್ಮ ದೇಹಕ್ಕೆ ಹಿತಾನುಭವವಾಗುತ್ತದೆ, ಹಿತವಾಗಿ ಅನುಭವವಾಗುತ್ತದೆ. ಅಂದರೆ ಬೇವಿನ ಸೊಪ್ಪು ಹಾಕಿ ಕುದಿಸಿದ ನೀರಿನಲ್ಲಿ ಅದು ಆರಿದ ಮೇಲೆ, ಅಂದರೆ ಬಿಸಿ ಬಿಸಿ ನೀರು ಹಾಕಬೇಡಿ, ಆರಿದ ಮೇಲೆ ಅದರಲ್ಲಿ ಸ್ನಾನ ಮಾಡುವುದರಿಂದ ನಿಮ್ಮ ದೇಹಕ್ಕೆ ಹಿತಾನುಭವ ಆಗುತ್ತದೆ, ಅಂದರೆ ಸುಖವಾದ ಅನುಭವ ಆಗುತ್ತದೆ. ಅದರಲ್ಲಿರುವ ತಣ್ಣನೆಯ ಅನುಭವವೂ ನಿಮಗೆ ಆಗುತ್ತದೆ. ಈ ರೀತಿ ಮಾಡುವುದರಿಂದ ನೀವು ಸುಖವಾಗಿ ನಿದ್ರೆ ಮಾಡಲು ಸಾಧ್ಯವಾಗುತ್ತದೆ. ಇನ್ನು ಕೆಲವರು ಇದನ್ನು ಪುಡಿ ಮಾಡಿಕೊಂಡು ಎಲೆಯನ್ನು, ಬೇವಿನ ಸೊಪ್ಪಿನ ಎಲೆಯನ್ನು ಪುಡಿ ಮಾಡಿಕೊಂಡು ಆ ಪುಡಿಯನ್ನು ಇಟ್ಟುಕೊಂಡು ಅದನ್ನು ದೇಹಕ್ಕೆ ಲೇಪಿಸಿ ಸ್ನಾನ ಮಾಡುವುದನ್ನು ನೋಡಬಹುದು. ಹಾಗೆ ಸ್ನಾನ ಮಾಡುವುದರಿಂದ ದೇಹಕ್ಕೆ ಅದರ ಹಿತವಾದ ಅನುಭವವಾಗುತ್ತದೆ. ತುರಿಕೆ ಮುಂತಾದಂತಹ ರೋಗಗಳು ಬರದಂತೆ ತಡೆಯುತ್ತದೆ. ಅಂದರೆ ಅದು ನಮ್ಮ ದೇಹಕ್ಕೆ ಆಗುವಂತಹ ಇಂತಹ ಸಮಸ್ಯೆಗಳನ್ನು ತಡೆದು ಸುಖಾನುಭವವನ್ನು ನೀಡುವುದರಿಂದ ಸುಖವಾಗಿ ನಿದ್ದೆ ಮಾಡಲು ಸಾಧ್ಯವಾಗುತ್ತದೆ. ಹಾಗೆಯೇ ಇದನ್ನು, ಈ ಬೇವಿನ ಸೊಪ್ಪನ್ನು ನಾವು ಯಾವಾಗ ಸಿಕ್ಕಿದರೂ ಬಿಡಬಾರದು. ಆದರೆ ಬೇವಿನ ಸೊಪ್ಪಲ್ಲಿ ಕೆಲವು ಗುಣ ಕಡಿಮೆ ಇರುವಂಥ, ಕ್ವಾಲಿಟಿ ಕಡಿಮೆ ಇರುವಂತಹ, ಅಂದರೆ ಅದರ ಎಲೆಯನ್ನು ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ, ಅದರ ಎಲೆಯನ್ನು ಕೆಲವು ಕೀಟಗಳು ತಿಂದು ಅರ್ಧಂಬರ್ಧ ಆಗಿರುತ್ತೆ. ಅಂಥ ಸೊಪ್ಪುಗಳು ಒಳ್ಳೆಯದಲ್ಲ, ಅಂಥ ಸೊಪ್ಪುಗಳು ಅನ್ನು ಬಳಸುವುದರಿಂದ ಉಪಯೋಗವಿಲ್ಲ. ಆದರೆ ಯಾವುದೇ ಕೀಟಗಳು ತಿನ್ನದೇ ಇರುವಂತಹ, ಚೆನ್ನಾಗಿರುವಂತಹ, ಹುಲುಸಾಗಿ ಬೆಳೆದಿರುವಂತಹ ಸೊಪ್ಪನ್ನು ಮಾತ್ರ ನೀವು ಇಂತಹ ಕೆಲಸಗಳಿಗೆ ಬಳಸಬೇಕು. ಇಲ್ಲದಿದ್ದರೆ ನಾವು ಹೇಳಿದಂತಹ ಪರಿಣಾಮ ನಿಮಗೆ ಸಿಗುವುದಿಲ್ಲ. ಹೀಗೆ ನೋಡಿ, ಹಾಗೆ ನಿಮಗೆ ಮಾಡುವುದರಿಂದ ನಿಮ್ಮ ದೇಹಕ್ಕೆ ಹಿತಾನುಭವ, ಅಂದರೆ ತೇವಾಂಶದ ಅನುಭವವಾಗಿ ನಿಮ್ಮ ಶಾಕ್ ಶಾಖ ಅಂದರೆ ಸೆಕೆ ಕಡಿಮೆ ಆಗುವಂತಹ ಎಲ್ಲವೂ ನಿಮಗೆ ಅನುಭವಕ್ಕೆ ಬರುವುದರಿಂದ ನೀವು ಸುಖವಾಗಿ ನಿದ್ರೆ ಮಾಡಬಹುದು. ಅಂದರೆ ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಆ ಬೇವಿನ ಸೊಪ್ಪಿನಿಂದ ಇಂತಹ ಕೆಲವು ಉಪಯೋಗಗಳಿವೆ. ಸೆಕೆಯನ್ನು ಕಡಿಮೆ ಮಾಡಲು ಬೇವಿನ ಸೊಪ್ಪನ್ನು ನೀವು ಮಲಗುವ ಹಾಸಿಗೆಯ ಪಕ್ಕದಲ್ಲಿ ಇಟ್ಟಿರುವುದು, ಹೆಚ್ಚಿಗೆ ಬೇಡ, ಒಂದು ಅರ್ಧ ಕೆ ಜಿಯಷ್ಟು ತಂದಿಟ್ಟಿರೋದು. ಅದು ಒಂದು ದಿವಸ, ಹೆಚ್ಚಂದರೆ ಎರಡು ದಿವಸ ಮಾತ್ರ ಅದರ ಬಳಕೆ ಬೇಕು. ಮೂರನೇ ದಿವಸಕ್ಕೆ ಬಳಕೆ ಮಾಡಿದರೆ ಅದರ ಉಪಯೋಗ ಸಿಗುವುದಿಲ್ಲ, ಅದನ್ನು ಬಿಸಾಕಬೇಕು. ಅಥವಾ ಅದನ್ನು ಒಣಗಿಸಿ ಪುಡಿ ಮಾಡಿ ನೀವು ಸ್ನಾನ ಮಾಡಲು ಅದರ ದೇಹದಲ್ಲಿ ಲೇಪಿಸಿಕೊಳ್ಳಲು ಬಳಸಬಹುದು. ಹೀಗೆ ನೀವು ಮಾಡ್ತಾ ಬಂದರೆ ನಿಮಗೆ ಜೀವನದಲ್ಲಿ ಈಗಿನ ಈ ಬೇಸಿಗೆ ಕಾಲದಲ್ಲಿ ಹೆಚ್ಚಿನ ಶಾಖದಿಂದ ಅಂದರೆ ಸೆಕೆಯಿಂದ ರಕ್ಷಣೆ ಪಡೆಯಲು ಸಾಧ್ಯ.
ನಾವು ನಿದ್ದೆಗಳು ಮೂರು ನಾಲ್ಕು ವಿಧದಲ್ಲಿ ನಿದ್ದೆ ನೋಡು. ಫಸ್ಟಿಗೆ ಸಾಮಾನ್ಯವಾದ ನಿದ್ದೆ, ಅದು ಒಂದು ಹತ್ತು ನಿಮಿಷ ಬರುತ್ತದೆ. ಹತ್ತಾದ್ರಿಂದ ಹದಿನೈದು ನಿಮಿಷ ಬರುತ್ತದೆ. ಆಮೇಲೆ ಸ್ವಲ್ಪ ಮುಂದುವರೆದಂತಹ ನಿದ್ದೆ, ಅದರಲ್ಲಿ ನಿಮಗೆ ಕೆಲವು ಕನಸುಗಳು ಕಾಣ್ತಾ ಹೋಗುವಂಥ, ನೀವು ಚಿಂತೆಗಳು ಬರುವಂತಹ, ನೀವು ಅಂದು ನೋಡಿದಂತಹ ಮಾಡಿದಂಥ ಕೆಲಸ ಕಾರ್ಯಗಳು ನಿಮ್ಮ ನೆನಪು ಬರುತ್ತೆ. ಅದು ಎರ ಅದು ಒಂದು ಹದಿನೈದು ನಿಮಿಷ. ಆಮೇಲೆ ಬರುತ್ತದೆ ನಿಮಗೆ ಸ್ವಲ್ಪ ಗಾಢವಾದ ನಿದ್ದೆ, ಆಳವಾದ ನಿದ್ದೆ ಬರುತ್ತದೆ. ಆಳವಾದ ನಿದ್ದೆ ಬಂದಾಗ ನೀವು ಆರಾಮಾಗಿ ಸುತ್ತಮುತ್ತ ನಡೆಯುವುದು ಯಾವುದೂ ನಿಮಗೆ ಗೊತ್ತಾಗುವುದಿಲ್ಲ, ಅಂತಹ ನಿದ್ದೆ ಬರುತ್ತದೆ. ಕೊನೆಯದಾಗಿ ನಿಮ್ಮ ನಿದ್ದೆ ಎಲ್ಲವೂ ನಡೆಯುತ್ತಿರುವುದು ಎಲ್ಲವೂ ಗೊತ್ತಾಗುತ್ತದೆ. ಆದರೆ ನಿಮಗೆ ನಿದ್ದೆ ಮಾಡ್ತಿದ್ದೇವೋ ಇಲ್ಲೋ ಎಂಬುದೇ ನಿಮಗೆ ಅರ್ಥವಾಗುವುದಿಲ್ಲ. ಅಂತಹ ನಿದ್ದೆ ಬರುತ್ತದೆ. ಆಗ ನಿದ್ದೆಯಲ್ಲಿ ನಿಮಗೆ ಕನಸುಗಳು ಬೀಳುತ್ತದೆ. ಆ ಕನಸುಗಳನ್ನು ಕಾಣುತ್ತಾ ನೀವು ಮಲಗಿರ್ತೀರಿ. ಹೀಗೆ ನೀವು ಹಂತ ಹಂತವಾಗಿ ನಿದ್ದೆಗಳನ್ನು ಮಾಡ್ತಾ ಬಂದಾಗ ಸುಮಾರು ಒಂದು ಎಷ್ಟು ಗಂಟೆ ನೀವು ಈ ರೀತಿಯ ನಿದ್ದೆ ಮಾಡಿರ್ತೀರೋ ಅಷ್ಟು ಹೊತ್ತು ನೀವು ಸುಖವಾದ ನಿದ್ದೆ ಮಾಡಿದ್ದೀರಿ ಎಂದು ಅರ್ಥ. ಅಂದರೆ ನಿದ್ದೆ ಮಾಡುವುದು ಮಧ್ಯೆ ಮಧ್ಯೆ ಎಚ್ಚರವಾಗುತ್ತದೆ. ಕೆಲವರಿಗೆ ಎಚ್ಚರವಾದರೆ ಮತ್ತೆ ನಿದ್ದೆ ಬರುವುದಿಲ್ಲ. ಅದಕ್ಕೆ ಇನ್ನೊಂದು ಪ್ಲಾನ್ ಇದೆ. ನಿದ್ದೆ ಮಾಡಿದಾಗ ನಿಮಗೆ ಮತ್ತೆ ಎಚ್ಚರವಾಗದಿದ್ದರೆ ನಿಮ್ಮ ಕಾಲುಗಳನ್ನು ಜೋಡಿಸಿಟ್ಟುಕೊಂಡು ಅದನ್ನು ಒಂದಕ್ಕೊಂದು ಸೇರಿಸಿ ಉಜ್ಜುವುದರಿಂದ, ಸೇರಿಸಿ ಹೀಗೆ ಉಜ್ಜುವುದರಿಂದ ನಿಮ್ಮ ಕಾಲುಗಳು ಅದಕ್ಕೆ ಅಲ್ಲಿ ಆಕ್ಯುಪ್ರೆಷರ್ನ ಪರಿಣಾಮದಿಂದಾಗಿ ನಿಮಗೆ ಸ ನಿಧಾನವಾಗಿ ನಿದ್ದೆ ಬರುತ್ತದೆ.
Mm.
ಅಂದರೆ ಮಧ್ಯೆ ಎಚ್ಚರವಾದಾಗ ನಿಮಗೆ ನಿದ್ದೆ ಬರದಿದ್ದರೆ ನಿಮ್ಮ ಕಾಲುಗಳನ್ನು ಸೇರಿಸಿ ಉಜ್ಜಬೇಕು.
Yeah. Mm.
ಕಾಲುಗಳನ್ನು ಪಾದಗಳ ಬಳಿ ಉಜ್ಜುವುದರಿಂದ, ನಿಮ್ಮ ಕಾಲುಗಳನ್ನು ನೀವೇ ಉಜ್ಜುತ್ತಾ ಕಾಲುಗಳನ್ನು ಎರಡು ಕಾಲುಗಳು ಸೇರಿಸಿ ಉಜ್ಜುವುದರಿಂದ ಅಲ್ಲಿ ಆಕ್ಯುಪ್ರೆಷರ್ the ಪರಿಣಾಮದಿಂದ ನಿಮಗೆ ನಿದ್ದೆ ಬರುತ್ತದೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗುತ್ತೇನೆ.
Yeah.
ಇವತ್ತು ನನ್ನ ಮುಖ್ಯವಾದ ವಿಚಾರ, ಬೇವಿನ ಸೊಪ್ಪು ಯಾವ ರೀತಿ ನಿಮಗೆ ಸೆಕೆ ಕಡಿಮೆ ಮಾಡಿ ನಿದ್ದೆ ಮಾಡಲು ಉಪಯೋಗಕ್ಕೆ ಬರುತ್ತದೆ ಎಂಬುದನ್ನು ತಿಳಿಸಿಕೊಡುವುದಾಗಿದೆ. ಇಂತಹ ಹಲವಾರು ವಿಚಾರಗಳಿವೆ, ಅದು ಎಲ್ಲ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಬಳಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಸಂತೋಷ ಪಡುತ್ತೀರಿ, ಅಭಿ ಡೆವಲಪ್ ಆಗ್ತೀರಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.